ರಾಜಧಾನಿಯಲ್ಲಿ ದಿನೇ ದಿನೇ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಒಂದು ಕಡೆ ಕುಡಿದು ಗಾಡಿ ಓಡಿಸಿದ್ರೆ ಮತ್ತೊಂದು ಕಡೆ ಐಷಾರಾಮಿ ಕಾರುಗಳಿದ್ರೂ ಟ್ಯಾಕ್ಸ್ ಕಟ್ಟದೆ ದೋಖಾ ಮಾಡ್ತಿದ್ದಾರೆ. ಇಂಥವರಿಗೆಲ್ಲ ಟ್ರಾಫಿಕ್ ಪೊಲೀಸರು ಮತ್ತು ಆರ್ಟಿಒ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ.
ಎಣ್ಣೆ ಏಟು, ಫುಲ್ ಟೈಟು, ನಮ್ದೇ ಸೀಟು ನಮ್ದೇ ರೂಟು, ಒಳಗ್ ಸೇರಿದ್ರೆ ಗುಂಡು, ಗಂಡಾಗ್ಲಿ ಹೆಣ್ಣಾಗ್ಲಿ ನಶೆಯಲ್ಲೇ ಜಾಲಿ ಜಾಲಿ ಮಾಡ್ತಾರೆ. ರಸ್ತೆ ತುಂಬಾ ವಾಹನವನ್ನು ವಾಲಾಡ್ತಿರ್ತಾರೆ. ಇಂತಹ ನಶೆ ಚಾಲಕರಿಗೆ ಖಾಕಿ ಶಾಕ್ ಕೊಟ್ಟಿದೆ. ಎಣ್ಣೆ ಏಟಲ್ಲಿ ವಾಹನ ಚಲಾಯಿಸೋರೆ ಹುಷಾರ್. ಏಳು ದಿನ ಕಾರು ಬೈಕ್ ಸೇರಿ ಎಂಟುನೂರು ವಾಹನಗಳು ಸೀಸ್. ಬೆಂಗಳೂರಲ್ಲಿ ಕುಡಿದು ಗಾಡಿ ಓಡಿಸೋರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗಿದೆ. ಇಂಥವರ ಮೇಲೆ ಕಣ್ಣಿಟ್ಟಿರೋ ಪೊಲೀಸರು ಬರೋಬ್ಬರಿ ಎಂಬತ್ತು ಲಕ್ಷ ರೂಪಾಯಿ ದಂಡ ಸಂಗ್ರಹಿಸಿದ್ದಾರೆ. ಏಳೇ ಏಳು ದಿನಗಳಲ್ಲಿ ಕಾರು ಬೈಕ್ ಸೇರಿ ಸುಮಾರು ಎಂಟುನೂರು ವಾಹನಗಳನ್ನ ಸೀಸ್ ಮಾಡಿದ್ದಾರೆ. ಜನವರಿ ಇಪ್ಪತ್ತ ಏಳರಿಂದ ಫೆಬ್ರವರಿ ಎರಡರವರೆಗೂ ಟ್ರಾಫಿಕ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು ಅರವತ್ತ ಎರಡು ಸಾವಿರದ ಮುನ್ನೂರು ವಾಹನ ಸವಾರರ ತಪಾಸಣೆ ನಡೆಸಿದ್ದಾರೆ. ಈ ವೇಳೆ ಸುಮಾರು ಎಂಟುನೂರು ವಾಹನ ಸವಾರರು ಮದ್ಯ ಸೇವಿಸಿರೋದು ಪತ್ತೆಯಾಗಿದೆಯಂತೆ.
ಕಳೆದ ವಾರ ಸುಮಾರು ಅರವತ್ತೆರಡು ಸಾವಿರ ವಾಹನಗಳನ್ನು ತಪಾಸಣೆ ಮಾಡಿ ಎಂಟುನೂರು ಸವಾರರ ಮೇಲೆ ಡಿ ಡಿ ಕೇಸನ್ನು ದಾಖಲು ಮಾಡಿದ್ವಿ. ಡಿ ಡಿ ಕೇಸ್ ದಾಖಲು ಮಾಡೋದು ಒಂದೇ ಅಲ್ಲ, ಅದಕ್ಕೆ ಕನಿಷ್ಠ ಹತ್ತು ಸಾವಿರ ದಂಡ ಇದೆ. ಅದಲ್ದಲೇ ವಾಹನ ಪರವಾನಗಿ ರದ್ದಾಗುತ್ತೆ. ಯಾರು ವಾಹನ ಪರವಾನಗಿ ಇಲ್ದಲೇ ಓಡಾಡ್ತಾ ಇದ್ರೆ ಅವ್ರ ಮೇಲೆ ಇನ್ನೂ ಒಂದು ಪ್ರಕರಣ ದಾಖಲೆ ಮಾಡಿ ಅದಕ್ಕೂ ಕೂಡ ಅವ್ರಿಗೆ ದಂಡ ವಿಧಿಸಲಾಗ್ತಾ ಇದೆ.
ಟ್ಯಾಕ್ಸ್ ಪಾವತಿಸದ ಐಷಾರಾಮಿ ಕಾರುಗಳು ಸೀಸ್. ಇತ್ತ ಆರ್ಟಿಒ ಅಧಿಕಾರಿಗಳು ಕೂಡ ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು ಟ್ಯಾಕ್ಸ್ ಕಟ್ಟದ ಫೆರಾರಿ, ರೇಂಜ್ ರೋವರ್, ಬಿಎಂಡಬ್ಲ್ಯೂ ಸೇರಿ ಮೂವತ್ತು ಐಷಾರಾಮಿ ಕಾರುಗಳನ್ನ ಸೀಸ್ ಮಾಡಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ರಿಜಿಸ್ಟ್ರೇಷನ್ ಆಗಿದ್ರೂ ಕರ್ನಾಟಕದಲ್ಲಿ ಕಾರುಗಳು ಸಂಚರಿಸುತ್ತಿವೆ. ಸುಮಾರು ಮೂರು ಕೋಟಿಯಷ್ಟು ತೆರಿಗೆ ವಸೂಲಿಯಾಗೋ ಸಾಧ್ಯತೆ ಇದೆ. ಫುಟ್ಪಾತ್ ಮೇಲೆ ಗಾಡಿ ಹತ್ತಿಸಿದ್ರೆ ಡಿಎಲ್ ಕ್ಯಾನ್ಸಲ್. ಇನ್ನು ಟ್ರಾಫಿಕ್ ಜಾಮ್ ಅಂತ ಫುಟ್ಪಾತ್ ಮೇಲೆ ಗಾಡಿ ಹತ್ಸೋರ ಹಾವಳಿ ಹೆಚ್ಚಾಗ್ತಿದೆ. ಪಾದಾಚಾರಿ ಮಾರ್ಗದಲ್ಲಿ ವಾಹನಗಳನ್ನ ಓಡಿಸಿ ಅಪಘಾತವಾಗಿದ್ದು ಕೆಲ ಪಾದಾಚಾರಿಗಳು ಸಾವನ್ನೂ ಅಪ್ಪಿದ್ದಾರೆ. ಹೀಗಾಗಿ ಪೊಲೀಸರು ಎಚ್ಚೆತ್ತಿದ್ದಾರೆ. ಫುಟ್ಪಾತ್ನಲ್ಲಿ ಮೊದಲ ಬಾರಿ ಗಾಡಿ ನುಗ್ಗಿಸಿದ್ರೆ ದಂಡಾಸ್ತ್ರ ಪ್ರಯೋಗಿಸ್ತಾರೆ. ಮತ್ತೆ ಸಿಕ್ಕಿಬಿದ್ರೆ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕೆ ಮುಂದಾಗಿದ್ದಾರೆ.
No entry, footpath riding, footpath parking ಮತ್ತು ಅಗೇನ್ಸ್ಟ್ ಒನ್ ವೇಲಿ ಓಡಾಡ್ತಾರೆ ಅಂಥವ್ರ ವಿರುದ್ಧ ಮೂರು ಕನಿಷ್ಠ ಮೂರು ಪ್ರಕರಣ ದಾಖಲಾದಲ್ಲಿ ಅವರ ವಾಹನ ಪರವಾನಗಿಯನ್ನು ರದ್ದು ಮಾಡೋದಕ್ಕೆ ನಾವು ರೆಕಮೆಂಡ್ ಮಾಡಿ ಕಳಿಸ್ತಾ ಇದ್ದೀವಿ. ಈಗ ಈಗಾಗಲೇ ಆಗ್ತಾ ಇದೆ.
ಏನೇ ಹೇಳಿ, ನಗರದಲ್ಲಿ ಸಂಚಾರಿ ನಿಯಮಗಳನ್ನ ಪೊಲೀಸರು ಬಿಗಿ ಮಾಡ್ತಿದ್ದಾರೆ. ಹಾಗೆ ತೆರಿಗೆ ವಂಚಿಸುವ ಕುಬೇರರಿಗೂ ಆರ್ ಟಿ ಒ ಶಾಕ್ ಕೊಡ್ತಿದೆ. ಕಿರಣ್ ಸೂರ್ಯ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.